ಇವಾಗ ನೀ ಏನು ಕಲ್ತಿಯಲ್ಲ ಈ ಚಟ, ಇದೇ ನೀ ಸ್ವಂತ ಕಲ್ತಿದ್ದಲ್ಲ, ಯಾರನ್ನೋ ನೋಡಿ ಕಲ್ತಿದ್ದ. ಮನುಷ್ಯ ಭಾಳ ಸ್ವಂತ ಯೋಚನೆ ಮಾಡಿ ಮಾಡೋದಕ್ಕಿಂತ ಯಾರನ್ನೋ ನೋಡಿ ಮಾಡೋದು ಜಾಸ್ತಿ. ಆದ್ರೆ ಏನು ನೋಡ್ತದನ, ಏನು ಕಲಿತದನ ಅರಿವಿಲ್ಲ. ಮನುಷ್ಯ ಒಳ್ಳೇದನ್ನ ನೋಡಿ ಕಲ್ತು ಅದು ಮಾಡಿದ್ರೆ ಒಳ್ಳೇದ. ಆದ್ರೆ ಮನುಷ್ಯ ಒಳ್ಳೇದು ನೋಡೋದಕ್ಕಿಂತ ಕೆಟ್ಟದ್ದನ್ನ ಬಹಳ ನೋಡ್ತಾನೆ. ಅದರ ಅರಿವಿಲ್ಲ, ಯಾವುದು ಒಳ್ಳೇದದ ಯಾವುದು ಕೆಟ್ಟದ ಗೊತ್ತದ, ಅರಿವದ. ಆದ್ರೆ ನೋಡುದು ಜಾಸ್ತಿ, ಕೆಟ್ಟದ್ದನ್ನ ಕೆಟ್ಟದ್ದ ನೋಡ್ತಾನ, ಕೆಟ್ಟದ್ದ ಮಾಡ್ತಾನ, ಅದನ್ನ ಸಂಪ್ರದಾಯ ಅಂತ ಕೂಡ ನಂಬಿಸ್ತಾನ. ಅಂತ ಸಮಾಜದಲ್ಲಿ ಇವತ್ತು ಬದುಕ್ತಾ ಇರೋದು. ಹಿಂದೆ ಕೂಡ ಒಬ್ಬ ಬಹಳ ದೊಡ್ಡ ಕುಡುಕ ಇದ್ದ. ಹೆಂಗ ಕುಡಿತಿದ್ದ ಅವ ಅಂತಂದ್ರ ಹಗಲು ರಾತ್ರಿ ಏಕಾಟ ಕುಡಿತಿದ್ದ. ಯಾವಾಗ ಕೇಳಿದ್ರು ಅವ ಕುಡ್ತದ ನಿಷೇಧಲ್ಲೇನೆ ಇರ್ತಿದ್ದ, ಅಮಲಿನಲ್ಲಿ ತೇಲಾಡ್ತಿದ್ದ. ಒಂದು ದಿನ ಪರಿಸ್ಥಿತಿ ಹೆಂಗೆ ಬಂತು ಅವನಿಗೆ ಅಂತಂದ್ರೆ, ಇನ್ನೇನ ಸತ್ತ ಹೋಗ್ತೀನಿ ಅನ್ನೋ ಪರಿಸ್ಥಿತಿ ಬಂತು. ಯಾಕಂದ್ರೆ ದೇಹ ಹಾಳಾಗೋಗಿತ್ತು, ಕುಡ್ದು ಎಲ್ಲ ಬೇಕಲ್ಲೇ ಬೀಳ್ತಿದ್ದ, ಹೆಂಗೆ ಬೇಕಂಗೆ ಹೇಳ್ತಿದ್ದ, ಎಲ್ಲ ಒಂದು ರೀತಿ ರೋಗಮಯ ದೇಹ ಆಗಿಬಿಟ್ಟಿತ್ತು. ಒಂದು ದಿನ ಅವನಿಗೆ ಯಾವುದೇ ರೀತಿ ಅರಿವು ಬಂತು ಅಂತಂದ್ರೆ, ಇದು ಬಿಡಬೇಕು, ನಾನು ಬಿಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದ, ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ಚಟ ಮೊದಲು ಅವನ ಕಂಟ್ರೋಲಲ್ಲಿತ್ತು, ಆದರೆ ಈಗ ಅವನು ಚಟದ ಕಂಟ್ರೋಲಲ್ಲಿದ್ದ. ಅದ ಬಿಡಬೇಕು, ಇಲ್ಲಾಂದ್ರೆ ಇವನ ಪ್ರಾಣ ಬಿಡಬೇಕು ಅಂತ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದ. ಅದಕ್ಕೆ ಏನು ಮಾಡ್ದ, ಒಬ್ಬರನ್ನ ಬುದ್ಧಿಜೀವಿಗಳ ಅಂತ ಇರ್ತಾರೆ, ಸ್ವಾಮಿಯರ ಹತ್ರ ಹೋಗಿ ಕೇಳ್ದ. ಏನು ಹೇಳ್ದ ಸ್ವಾಮಿಯರ ಮುಂದೆ ಅಂದ್ರೆ, ಸ್ವಾಮಿಯರ ನಾ ಅಂತೂ ಭಾಳ ದಿವಸಲಿಂದ ಹಿಂಗೆ ಕುಡ್ಲಿಕತ್ತೀನಿ ರೀ, ದೇಹ ಹಾಳಾಗೋಗೈತಿ, ಅನಾರೋಗ್ಯ ಜಾಸ್ತಿ ಆಗೈತಿ, ಇದನ್ನು ಬಿಡಬೇಕು, ಇದು ಬಿಟ್ಟಿಲ್ಲ ಅಂದ್ರೆ ನಾನು ಸಾಯ್ತೀನಿ. ಆದ್ರೆ ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ಇದು ಬಿಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅಂತಾನೆ. ಅವಾಗ ಆ ಸ್ವಾಮಿ ಅಂತಾರ, ನೋಡಪ್ಪ, ಈ ಜಗತ್ತಿನಲ್ಲಿ ಆ ಭಗವಂತನ ಇಚ್ಛೆ ಇಲ್ಲದ ಒಂದು ಹುಲ್ಲು ಕಡ್ಡಿನೂ ಇದು ಆಗುವುದಿಲ್ಲ. ನೀನು ಆ ಭಗವಂತನ ಮೇಲೆ ಸಂಕಲ್ಪ ಮಾಡು, ಆ ಭಗವಂತನ ಹೆಸರಿನಲ್ಲಿ ಆ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಒಂದು ಸಂಕಲ್ಪ ಮಾಡು. ಏನು ಮಾಡಬೇಕು, ಇದನ್ನು ನಾನು ಬಿಡಬೇಕು, ಇದನ್ನು ಬಿಡಬೇಕು ಅಂತಂದ್ರೆ ನೀನು ಭಗವಂತನ ಮೇಲೆ ಸಂಕಲ್ಪ ಮಾಡಿ ನೀ ಏನು ಮಾಡ್ತದಿ ಚಟ, ಅದನ್ನು ಒಯ್ದು ಆ ಭಗವಂತನ ಪಾದಕ್ಕೆ ಅರ್ಪಿಸಿಬಿಡು. ಆ ಭಗವಂತನ ಕಾಲ ಕೆಳಗಿಟ್ಟು ಹೇಳು, ಪ್ರತಿಜ್ಞೆ ಮಾಡಿಬಿಡು, ಜೀವನದಲ್ಲಿ ನಾನು ಇನ್ನು ಮುಂದೆ ಇದನ್ನು ಯಾವತ್ತೂ ಮುಟ್ಟುವುದಿಲ್ಲ ಭಗವಂತ, ಆ ಥರ ನನಗೆ ನೀ ಆಶೀರ್ವಾದ ಮಾಡು ಅಂಥೇಳಿ ಆ ದೇವರ ಮುಂದೆ ಇಟ್ಟ ಪ್ರತಿಜ್ಞೆ ಮಾಡಿ ಬಂದುಬಿಡು ಅಂತ ಒಂದು ಥಿಯರಿಯನ್ನು ಹೇಳಿಕೊಟ್ರು. ಅಂದರೆ ಈ ಮನುಷ್ಯನಿಗೆ ಆತ್ಮಬಲ ತುಂಬಬೇಕಲ್ಲ, ಅದಕ್ಕೊಂದು ಸಂಕಲ್ಪ ಬೇಕಲ್ಲ, ಅದಕ್ಕೊಂದು ನಿರ್ಧಾರ ಬೇಕಲ್ಲ, ಅದಕ್ಕೊಂದು ದೃಷ್ಟಿ ಬೇಕಲ್ಲ. ಅದಕ್ಕೆ ಭಗವಂತನ ಮೇಲೆ ಸಂಕಲ್ಪ ಮಾಡು ಅಂತ ಹೇಳಿ ಆ ಗುರುಗಳು ಹೇಳಿ ಕಳಿಸಿದ್ರು. ಸ್ವಾಮಿಗಳು ಹೇಳ್ಯಾರ, ಅದು ಮನುಷ್ಯನಲ್ಲಿ ದೃಢವಾಗಿ ಕುಂತದ. ಯಾಕಂದ್ರೆ ಅವನ ನಿರ್ಧಾರ ಬಂದದ, ನಾನು ಇದನ್ನು ಬಿಡಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಾನ, ಇದು ಬಿಟ್ಟು ಬಿಡಬೇಕಂತ ಹೇಳಿ. ಆವಾಗ ಅವ ಏನೈತಲ್ಲ, ಏನು ತಾ ದಿನ ಕುಡಿತಿದ್ದ ಗಡಿಗಿದಿತ್ತು. ಅವತ್ತಿನ ಕಾಲಕ್ಕೆ ಗಡಿಗೆಯ ಕುಡಿತಿದ್ರು, ಎಲ್ಲೋ ತೆಗಿತಿದ್ರು, ಹೆಂಗೋ ಕುಡಿತಿದ್ರು. ಅದು ಒಂದು ಗಡಿಗೆ ತಗೊಂಡ ದೇವ್ರ ಗುಡಿಗೆ ಬಂದ. ಯಾವ ದೇವ್ರ ಗುಡಿಗೆ? ಶಿವನ ದೇವಾಲಯಕ್ಕೆ ಬಂದ. ಯಾಕಂದ್ರೆ ಸರ್ವೋತ್ತಮ ಸರ್ವೇಶ್ವರ, ಯಾರಿಗೆ ಯಾವುದು ಬೇಡ ಅದು ನನ್ನ ಚರಣಕ್ಕೆ ಇಟ್ಟು ಹೋಗ್ರಿ ಅನ್ನೋ ತತ್ವ ಹೊಂದಿದವಲ್ಲ ಶಿವ. ಹಂಗ ಶಿವನ ದೇವಸ್ಥಾನಕ್ಕೆ ಬಂದ ಅದೇನ ಗಡಿಗೆ ಇತ್ತು, ಆ ಗಡಿಗೆನ ತಂದ ಅಲ್ಲಿ ಇಟ್ಟು ಆ ಭಗವಂತನ ಮುಂದೆ ಪ್ರತಿಜ್ಞೆ ಮಾಡಿದೆ, ಭಗವಂತ ನಾನು ಜೀವನದಲ್ಲಿ ಇದು ಯಾವತ್ತೂ ಕುಡಿಬಾರ್ದು, ನಾನು ಇದನ್ನು ಮುಟ್ಟಬಾರ್ದು, ನಾನು ಆ ರೀತಿ ನಾನು ನಿನ್ನ ಮ್ಯಾಲ ಸಂಕಲ್ಪ ಮಾಡಿ ಪ್ರತಿಜ್ಞೆ ಮಾಡ್ತಾ ಇದ್ದೀನಿ, ನನಗೆ ಇದನ್ನು ಬಿಡುವಂಥ ಶಕ್ತಿ ಕೊಡು ಅಂಥೇಳಿ ಸಂಕಲ್ಪ ಮಾಡಿ ಭಗವಂತನಿಗೆ ಒಂದು ಕೈ ಮುಗಿದು ಅವನು ಇಟ್ಟು ಹೋದ. ಅವನು ಇಟ್ಟು ಹೋದ. ಹಿಂದ ಮಂದಿ ಇದ್ರಲ್ಲ, ಇನ್ನೂ ಸುತ್ತಮುತ್ತಲ ಭಕ್ತರಿದ್ರಲ್ಲ, ಆ ಭಕ್ತರು ಯಾರೋ ನೋಡಿದ್ರು, ಅವನು ಇಟ್ಟು ಹೋಗುವುದನ್ನು ನೋಡಿದ್ರು. ಅವನ ಇಚ್ಛೆ, ಅವಾಗ ಭಗವಂತನಿಗೆ ಯಾವುದು ಇಚ್ಛೆ ಇತ್ತು ಅದು ಏರಿಸ್ತಿದ್ರು, ಇಡ್ತಿದ್ರು. ಸಂಪ್ರದಾಯಗಳು ಅಂತೇನಿರಲಿಲ್ಲ, ಭಕ್ತಿ ಭಾವ, ಯಾರಿಗೇನು ಮನಸ್ಸದ ಅದನ್ನು ಇಡ್ತಿದ್ರು. ಬೇಡ್ರ ಕಣ್ಣಪ್ಪ ಮಾಂಸ ಇಡ್ತಿದ್ದ, ಯಾರೋ ಪಾಯಸ ಇಡ್ತಿದ್ರು. ಭಕ್ತನ ಇಚ್ಛೆಗೆ ಭಗವಂತನಿಗೆ ನೈವೇದ್ಯ ಅಂತ ಏರಿಸ್ತಿದ್ರು. ಅದು ಅವರ ಭಾವ ಆಗಿತ್ತು, ಭಾವನೆ ಆಗಿತ್ತು. ಇದನ್ನ ಒಬ್ಬ ನೋಡ್ದ, ಅಲ್ಲಿರತಕ್ಕಂಥ ಒಂದಿಷ್ಟು ಭಕ್ತರಲ್ಲಿ ಒಬ್ಬರು ಇಬ್ಬರು ನೋಡಿದರು. ಅಲ್ಲಿ ಏನು ಗುಡಿ ಒಳಗೆ ಸೇವೆ ಮಾಡ್ತಿದ್ದ ಪೂಜಾರಿ, ಪೂಜೆ ಗೀಜೆ ಮಾಡ್ತಿದ್ನಲ್ಲ, ಆ ಪೂಜಾರಿ ಪ್ರತಿದಿನ ದೇವರ ಪೂಜೆ, ಹಗಲೆಲ್ಲ ದೇವರ ಪೂಜೆ ಮಾಡ್ತಿದ್ದ, ರಾತ್ರಿ ಹೋಗಿ ಅವನು ಪೂಜೆ ಮಾಡ್ಕೊಳ್ತಿದ್ದ. ಏನು ಭಗವಂತಗೆ ಯಾರು ಏನನ್ನ ನೈವೇದ್ಯ ಇಡ್ಲಿ ಪ್ರಸಾದ ಅಂತ ತಗೊಂಡು ಹೋಗ್ತಿದ್ದ. ಅದನ್ನ ತಗೊಂಡು ಹೋದ. ಆದ್ರೆ ಮುಂದೆ ಏನಾಯ್ತು? ಈ ವ್ಯಕ್ತಿ ಸಂಕಲ್ಪ ಮಾಡಿದ್ನಲ್ಲ, ಭಗವಂತನ ಮೇಲೆ ನಿರ್ಧಾರ ಪ್ರತಿಜ್ಞೆ ಮಾಡಿದ್ನಲ್ಲ, ನಾನು ಇದನ್ನ ಬಿಟ್ಟು ಬಿಡಬೇಕು, ಈ ಹೆಂಡ ಕುಡಿಯೋದನ್ನ ಬಿಟ್ಟು ಬಿಡಬೇಕಂತೇಳಿ. ಅವಾಗ ಇವನು ಮುಂದ ಒಂದು ವಾರ ಒಂದು ತಿಂಗಳೊಳಗ ಬಹಳ ಚಲೋ ಕಾಣಕತ್ತು ಬಿಟ್ಟ. ಯಾಕಂದ್ರೆ ಪ್ರತಿದಿನ ಕುಡಿದು ಎಲ್ಲಿ ಬೇಕಲ್ಲಿ ಬೀಳ್ತಿದ್ದಂಥ ವ್ಯಕ್ತಿ ದಿನ ಮುಂಜಾನೆ ಎದ್ದು ಭಗವಂತನ ಧ್ಯಾನ ಮಾಡುವುದು, ಮತ್ತು ಅಗದಿ ಸ್ನಾನ ಗೀನ ಮಾಡ್ಕೊಂಡು ಚಲೋ ಬಟ್ಟೆ ಹಾಕೊಂಡು ಪ್ರತಿದಿನ ಅವನ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದು ನೋಡ್ತಾ ಇದ್ರೆ ಮಂದಿಗೆ ಗಾಬರಿ ಆಗ್ಲಕತ್ತು. ಯಾಕಂದ್ರೆ ಆ ಊರಾಗ ಅವ ಒಬ್ಬವನೇ ಕುಡ್ಯಾವ, ಅವ ಒಬ್ಬವನೇ ಕುಡ್ಯಾವ. ಊರಾಗಿನ ಮಂದಿ ಅವನ ಕ್ಯಾರ ಅಂತಿದ್ದಿಲ್ಲ, ಎಲ್ಲಿ ಬೇಕಲ್ಲಿ ಬೀಳ್ತಿದ್ದ, ಬೈಕೊಂತ ತಿರುಗಾಡ್ತಿದ್ರು. ಈ ಥರ ಇರಬೇಕಾದ್ರೆ ಒಂದು ದಿನ ಭಾಳ ಚಲೋ ಆಗ್ಲಕತ್ತು. ಹೆಂಗಾಗಿಬಿಟ್ಟ ಅಂದ್ರೆ ಈ ದೇವ್ರ ಮ್ಯಾಲ ಭಕ್ತಿ ಇಟ್ಕೊಂಡು ತಳ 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 ದೇವ್ರ ಕಂಡಂಗ ಕಾಣಕ್ಕೆ ಚಾಲೂ ಮಾಡಿದ್ದ. ಹಂಗ ಒಂದು ದಿನ ಹಂಗ ಕಟ್ಟಿ ಮೇಲೆ ಕುಂತು ಮಾತಾಡ್ತಿರ್ತಾರಲ್ಲ ಮಂದಿ, ಈ ಮಾತಾಡೋ ಮಂದಿ ಮತ್ತು ಈ ವಿಚಾರಗಳು ಹೊಸ ಹೊಸ ವಿಚಾರ ಸಿಕ್ಕು ಅಂದ್ರೆ ಭಾಳ ಚಂದ ವರ್ಣನೆ ಮಾಡಿ ಮಾತಾಡ್ತಾರ, ವಿಚಾರ ಮಾಡಿ ಮಾತಾಡ್ತಾರ, ಇವುಗಳ ಒಳ ವಿವರಣೆಗಳನ್ನು ಹುಡುಕ್ತಾರೆ. ಆ ಥರದ ವಿಚಾರ ಬಂದಾಗ ಯಾರು ಇವ ಹೆಂಡದ ಗಡಿಗೆಯನ್ನು ಒಯ್ದು ಶಿವನ ದೇವಾಲಯದ ಅಲ್ಲಿ ಅರ್ಪಿಸ್ತಿದ್ನಲ್ಲ, ಅದನ್ನು ನೋಡಿರ್ತಾನಲ್ಲ, ಅವನು ಹೇಳ್ತಾನ. ಏನಂತಾನ ಅಂದ್ರ, ಏ ಇಲ್ಲಪ್ಪ, ಆ ವ್ಯಕ್ತಿ ಅದನಲ್ಲ, ಅವನು ಶಿವನಿಗೆ ಹೆಂಡದ ಗಡಿಗೆ ನೈವೇದ್ಯ ಕೊಟ್ಟಾನ, ಹರಕೆ ಹೊತ್ತಿದ್ದ ಅಂತ ಕಾಣ್ತದ, ನೈವೇದ್ಯ ಕೊಟ್ಟಾನಲ್ಲ, ಅವಾಗಲಿದ್ದ ಅವನಿಗೆ ಬಹಳ ಚಲೋ ಆಗ್ಯದ. ನೋಡು ಎಷ್ಟು ಚಲೋ ಆಗ್ಯದ, ಹೆಂಗಾಗ್ಯಾನ. ಒಂದು ತಿಂಗಳ ಹಿಂದೆ ಹಿಂಗೆ ಇದ್ದಿದ್ದಲ್ಲ ಮನುಷ್ಯ, ಎಲ್ಲಿ ಬೇಕಲ್ಲಿ ಬಿದ್ದು ಒದ್ದಾಡ್ತೀವಿ ನೋಡಿ ಎಷ್ಟು ಚಲೋ ಆಗ್ಯಾನ ಅಂಥೇಳಿ ಇದು ಚಾಲು ಆಗ್ತದೆ. ಹೆಂಗ ಕಿವಿಯಿಂದ ಕಿವಿಗೆ, ಕಿವಿಯಿಂದ ಕಿವಿಗೆ, ಬಾಯಿಯಿಂದ ಬಾಯಿಗೆ, ಬಾಯಿಯಿಂದ ಕಿವಿಗೆ ಹೆಂಗ ಸುದ್ದಿ ಹರಡಿ ಊರಾಗೆಲ್ಲ ಇದು ಆಗ್ತದೆ. ಹಂಗ ಇಲ್ಲ, ಈ ವ್ಯಕ್ತಿ ಹೆಂಡ ಇಟ್ಟಾನ, ಈ ಹೆಂಡದ್ಲಿಂದನ ಭಗವಂತ ಅವನಿಗೆ ಒಳ್ಳೆ ಆಶೀರ್ವಾದ ಮಾಡ್ಯಾನ ಅಂತ ತಿಳ್ಕೊಂಡು ಮಂದಿ ಎಲ್ಲರೂ ಹೆಂಡ ಇಡೋದಕ್ಕೆ ಚಾಲು ಮಾಡಿಬಿಡ್ತಾರ. ಯಾರಿಗೆ? ಶಿವನಿಗೆ. ಅವಾಗ ಅಲ್ಲಿದ್ದಂಥ ಪೂಜಾರಿ ಖುಷಿ, ಅಂದ್ರೆ ಒಂದೇ ದಿನಕ್ಕೆ ಎಲ್ಲರೂ ತಂದು ಇಡೋದಿಲ್ಲ. ಹಂಗ ಒಂದಿನ ಒಂದು ಬರ್ತದ, ಇನ್ನೊಂದು ದಿನಕ್ಕೆ ಎರಡು ಬರ್ತದ, ಎರಡು ಇರೋದು ನಾಲ್ಕು ಆಗ್ತದ, ನಾಲ್ಕು ಇರೋದು 10 ಆಗ್ತದ. ಏನು ಇಷ್ಟು ಓಟು ಪೂಜಾರಿಯಲ್ಲಿ ಅವ ಎಲ್ಲಿ ಸೇವಿಸಕ್ಕಾಗುತ್ತದನು? ಆಗುದಿಲ್ಲ. ಆವಾಗ ಪೂಜಾರಿ ಒಂದು ಐಡಿಯಾ ಮಾಡಿಬಿಡ್ತಾನೆ. ಏನು ಮಾಡಿಬಿಡ್ತಾನೆ, ಇದನ್ನ ಪ್ರಸಾದ ಅಂತ ಹಂಚಿಬಿಟ್ರಾಯ್ತು ಅಂತ, ಇದ ದೇವರ ಪ್ರಸಾದ ಅಂತೇಳಿ ಹಂಚಿಬಿಡೋದು ತೀರ್ಮಾನ ಮಾಡಿಬಿಡ್ತಾನ. ಮುಂದ ಇದ ಒಂದು ಸಂಪ್ರದಾಯ ಆಗಿಬಿಡ್ತದ ದೇವಸ್ಥಾನದೊಳಗೆ, ಹೆಂಡವೇ ಪ್ರಸಾದ ಅಂತ ಹಂಚೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರ. ಏ ಹೆಂಡ ಶಿವನ ಅವತಾರ ಕಾಲಭೈರವಾಗ ಬಹಳ ಶ್ರೇಷ್ಠ ಅಂತೇಳಿ ಶುರುವಾಗಿಬಿಡುತ್ತೆ. ಇದು ಸಂಪ್ರದಾಯ. ಇವಾಗಲೂ ನೀವು ಹೋಗ್ರಿ, ಎಲ್ಲೋ ದೇವಸ್ಥಾನಗಳಲ್ಲಿ ಹೆಂಡದ ಪ್ರಸಾದ ನಡೀತದ. ಇಲ್ಲಿ ವಿಚಾರವನ್ನ ನೋಡಿದರು, ಆದ್ರ ಅದರ ಸತ್ಯವನ್ನ ಅರಿಯಲಿಲ್ಲ. ಅದನ್ನ ಯಾರಿಗೆ ಅವಶ್ಯಕತೆ ಇತ್ತು ಅದನ್ನ ಅವನು ಬಳಸ್ಕೊಂಡ, ಯಾರಿಗೆ ಅವಶ್ಯಕತೆ ಇರಲಿಲ್ಲ ಅವರಿಗೆ ಸಂಪ್ರದಾಯ ಮಾಡಿದ.
ಯಾವಾಗ ಪ್ರಸಾದ ಅಂತ ಹಂಚೋದಕ್ಕೆ ಚಾಲೂ ಮಾಡಿದ, ಊರೊಳಗ ಇವ ಒಬ್ಬವ ಕುಡ್ಯಾವಿದ್ದ. ಈಗ ಇವ ಒಬ್ಬನನ್ನ ಬಿಟ್ಟ ಊರೆಲ್ಲರೂ ಕುಡಿತಿದ್ರು. ಬಿಸಿನೆಸ್ ಪ್ರಾರಂಭ ಆಯಿತು. ಅಲ್ಲೇ ಗುಡಿಯ ಮುಂದೆ ಒಂದು ಹೆಂಡದ ಅಂಗಡಿ ಆಯಿತು. ಬಿಸಿನೆಸ್ ಪ್ರಾರಂಭ ಆಗಿ ಬಿಡ್ತು. ವ್ಯಾಪಾರ ವ್ಯಾಪಾರ ವ್ಯಾಪಾರ. ಇಲ್ಲಿ ಅರಿಯಲಿಲ್ಲ, ಅಲ್ಲಿ ಅವನ ಸತ್ಯತೆಯನ್ನು ಅರಿಲಿಲ್ಲ. ಯಾವ ವ್ಯಕ್ತಿ ಹೆಂಡದ ಗಡಿಗೆಯನ್ನು ತಗೊಂಡು ಶಿವನ ದೇವಾಲಯದಲ್ಲಿ ಇಟ್ಟ, ಅದನ್ನ ಕೇವಲ ನೋಡಿದ, ಅದರ ಹಿಂದೆ ಇರುವಂತ ಸತ್ಯವನ್ನ ಅರಿಲಿಲ್ಲ. ಅರಿಲಾರದ ಅಂಧಕಾರದಿಂದ ಅದನ್ನ ಫಾಲೋ ಮಾಡಿದ್ರು. ಮುಂದೆ ಅದರದ್ದು ಪರಿಣಾಮ ಬೇರೆ ಆಯಿತು. ಅದಕ್ಕೆ ಯಾವುದನ್ನ ನೋಡ್ತೀವಿ ಅದರ ಹಿಂದಿನ ಸತ್ಯವನ್ನ ಅರಿಬೇಕು. ಸತ್ಯವನ್ನ ಅರಿತು ಅದನ್ನ ಪಾಲಿಸಬೇಕು. ಈ ಜಗತ್ತು, ಈ ಪ್ರಕೃತಿ ಒಳ್ಳೇದ ಕೊಟ್ಟದ, ಆದರೆ ನಿಮ್ಮ ಬುದ್ಧಿ ಅದನ್ನ ವಿಷ ಮಾಡಿಕೊಂಡದ. ನೀರು ಶುದ್ಧ ಅದ, ಅದರೊಳಗ ಅಶುದ್ಧ ಇರೋದು ಕೂಡಿಕೊಂಡದ. ಹಿಂಗ ಸಂಪ್ರದಾಯ ಆಗಿ ಹೋಯ್ತು, ಸಂಪ್ರದಾಯ ಆಗಿ ಹೋಯ್ತು. ಅದಕ್ಕೆ ಯೋಚನೆ ಮಾಡಬೇಕಾಗ್ತದ ಮನುಷ್ಯ. ಯಾವುದು ನೋಡ್ತೀವಿ ಅದಕ್ಕೆ ಹೇಳ್ತಾರ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು. ಸುಮ್ಮನೆ ಹೇಳ್ಯಾರ ಗಾದೆ, ಸುಮ್ಮನೆ ಹೇಳ್ಯಾರ, ವೇದ ಸುಳ್ಳಾದರೂ ಗಾದೆ ಸುಳ್ಳಾದೀತಿ ಅಂತ. ಅದಕ್ಕೆ ಯಾವುದ ವಿಚಾರ ನೀನು ನೋಡಿ ಮಾಡುವುದಕ್ಕಿಂತ ಅದನ್ನು ಯೋಚನೆ ಮಾಡಿ ನೋಡು. ಯೋಚನೆ ಮಾಡಿ ನೋಡಿ ಅದನ್ನು ಕಲಿಬೇಕು, ಪಾಲಿಸ್ಬೇಕು. ಅದು ನಿನಗೆ ಒಳಿತಿದೆಯಾ, ಅದನ್ನು ಅವನು ಯಾಕೆ ಮಾಡ್ದ, ನೀನು ಮಾಡೋದ್ರಿಂದ ನಿನಗೆ ಒಳಿತಾಗ್ತದ ಅನ್ನೋದನ್ನು ಯೋಚನೆ ಮಾಡು. ಅರಿಬೇಕಾಗ್ತದ, ಅರಿತು ಬದುಕಬೇಕಾಗ್ತದ ಬದುಕಿನಲ್ಲಿ.